ಸೊ ನಾಗರಾಜ್ ಯಾದವ್ರೆ, ರಾಹುಲ್ ಗಾಂಧಿ ಅವ್ರು ಹೆಂಗೆ ತಗೊಂಡಿರ್ಬೋದು ಇದನ್ನು ಅಂತ? ಡೆಫಿನೆಟ್ಲಿ ವಿಷಯ ಹೋಗಿರುತ್ತೆ, ನ್ಯಾಷನಲ್ ಮೀಡಿಯಾದಲ್ಲಿ ಡಿಸ್ಕಸ್ ಆಗ್ತಾ ಇದೆ.
ನಾನು ಈ ನೋ ಸಿ ರಾಹುಲ್ ಗಾಂಧಿಯವ್ರಿಗೆ ಎಲ್ಲ ವಿಚಾರಗಳು ಗೊತ್ತಿರ್ತಕ್ಕಂಥದ್ದು. DK Shivakumar ಅವರು ಡೆಫಿನೆಟಾಗಿ ಕಾಂಗ್ರೆಸ್ನ ಐಡಿಯಾಲಜಿಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ನಮ್ಮ ನಂಬಿಕೆ ಏನು ideology? We believe in inclusiveness of the society. ನಾವೆಲ್ಲರೂ ಹಿಂದೂಗಳು, ನಾವು ಹಿಂದೂಗಳು ಬೇಡವೇ ಬೇಡ, ನಮಗೆ ಅಲ್ಪಸಂಖ್ಯಾತರ ಓಟಿಂದ ನಿಲ್ತೀವಿ ಅಂತಕ್ಕಂಥ ಮೂರ್ಖತನ ಪರವಾಗಿ ನಾವು ಮಾಡಲಿಲ್ಲ. ಅವ್ರು ಅಂದ್ಕೊಂಡಿದ್ರೆ ಅವ್ರು ಮೂರ್ಖರು ಅಂತ ತಿಳ್ಕೊಂಡಿದ್ದಿಲ್ಲ. DK Shivakumar ಅವರಿಗೆ ಕರ್ನಾಟಕ ರಾಜ್ಯದಲ್ಲಿ ಅವರ ಅಧ್ಯಕ್ಷರಾಗಿ ಎಷ್ಟು ಸೀಟ್, ನೂರ ಮೂವತ್ತಾರು ಸೀಟ್ ಬಂದಿರಬೇಕಾದ್ರೆ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾವ್ದು ಅನಿವಾರ್ಯ ಯಾವ್ದು ಅನಿವಾರ್ಯ ಇಲ್ಲ ಅಂತಕ್ಕಂಥದ್ದು ಈಗಲೇ ಅರ್ಥ ಆಗಿರಬೇಕಾಗ್ತದೆ ಅವ್ರಿಗೆ. ಎಲ್ಲಿಂದಲೂ ಎಲ್ಲಿಗೆ ತೊಗೊಂಡು ಹೋಗಬಾರ್ದು ಒಂದು ವಿಚಾರ ಹೇಳ್ತೀನಿ. ಹಿಂದುತ್ವ ಬೇರೆ, ಹಿಂದೂ ಧರ್ಮವೇ ಬೇರೆ. ಹಿಂದೂ ಧರ್ಮದಲ್ಲಿ ನಂಬಿಕೆ ಇಟ್ಕೊಂಡಿರೋ ನಾವು ಸರ್ವೋಜನ ಸುಖಿನೋ ಭವಂತು ಅಂತ ಹೇಳ್ತಕ್ಕಂಥದ್ದು. ಈ ಹಾಡಿನ ಬಗ್ಗೆ ಮಾತಾಡ್ತಾ ಇದ್ವಿ. ಸಾವಿರದ ಒಂಬೈನೂರ I stand corrected, ಸಾವಿರದ ಒಂಬೈನೂರ ನಲವತ್ತರಲ್ಲಿ ಅವರು ಮೊದಲ ಬಾರಿಗೆ ಹಾಡಾಡ್ತಾರೆ, ಯಾರು ಯಾದವರಾವ್ ಜೋಶಿಯವರು. ಅದನ್ನು ಅವರು ಅವರ ಪ್ರಿನ್ಸಿಪಲ್ ಪ್ರೇಯರ್ ಆಗಿಟ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು ತಪ್ಪೇನ. ಪ್ರಾರ್ಥನೆ ಪ್ರಾರ್ಥನೆಯಾಗಿ ನೋಡಬೇಕೇ ಹೊರತು ರಾಜಕೀಯ ಬೆರೆಸಬಾರ್ದು ಅಂತಕ್ಕಂಥದ್ದು ಶಿವಕುಮಾರ್ ಸಾಹೇಬರ ಅನಿಸಿಕೆಯೂ ಹೌದು, ನನ್ನ ಅನಿಸಿಕೆ ಕೂಡ ಹೌದು. ಆದರೆ ಇವ್ರು ಹೇಳ್ತಾರಲ್ಲ, ಅಷ್ಟೊಂದು ಕೀಳುಮಟ್ಟಕ್ಕೆ ನಾವು ಹೋಗೋ ಪರಿಸ್ಥಿತಿ ಇಲ್ಲ.
ಅದೇಂಗೆ ಪ್ರಾರ್ಥನೆ ಪ್ರಾರ್ಥನೆಯಾಗಿ ನೋಡಿದ್ರಿ?
ಒಂದು
ಅಖಂಡ ವಂದೇ ಮಾತರಂ ಹಾಡು ಹಾಡು ಬಂದಾಗ ಪ್ರಾರ್ಥನೆ ಪ್ರಾರ್ಥನೆಯನ್ನಾಗ ಯಾರೂ ನೋಡಲಿಲ್ಲ.
ಭಾರತ ಹಿಂದೂ
ಅಂದರೆ ನಾನು I am not go want to take debate to the history.
different very. Okay, let me complete.
ನಾನು ಅಲ್ಲಿ ಅಲ್ಲಿಂದ ಶುರು ಮಾಡಲ್ಲ.
No no you can you can definitely sir.
ಅಲ್ಲಿ ಪ್ರಾರ್ಥನೆಯನ್ನು ಪ್ರಾರ್ಥನೆಯಾಗಿ ನೋಡಿಲ್ಲ, ಇದನ್ಯಾಕೆ ಪ್ರಾರ್ಥನೆಯನ್ನು ಪ್ರಾರ್ಥನೆಯಾಗಿ ನೋಡಬೇಕು?
ನಾನು ನಾನು ಈ
ನಾನೊಬ್ಬ ರಾಜಕೀಯ ವಿಶ್ಲೇಷಕಪ್ಪ, ನಾನು ಹಂಗೆ ನೋಡಲ್ಲ.
ಆಯಿತು,
DK Shivakumar ಹಿಂಗೆ ಹೇಳ್ತಾರೆ ಅಂತಂದರೆ ಏನಿರಬಹುದು,
ಓಕೆ. ನೋಡಿ ಇಲ್ಲಿ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಅದನ್ನೇ ಹೇಳ್ತಾ ಇದ್ದೀವಿ.
ಚರ್ಚೆ ನ್ಯಾಚುರಲ್ ಆಗುತ್ತೆ.
ಇವ್ರು ಮಾತಾಡ್ತಾ ಮಾತಾಡ್ತಾ ಹೇಳ್ತಾನೆ ಇದ್ರು ನಮ್ಮ ಬಿ ಜೆ ಪಿಯವರು ಹಿಂದುತ್ವ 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 ಅಂತೇಳಿ. ನಾವು ಖಂಡಿತವಾಗ್ಲೂ ಕೂಡ ಹಿಂದೂ ಧರ್ಮ ಧರ್ಮದ ಪರವಾಗಿ, ಯಾಕಂದರೆ ಅದರಲ್ಲಿ ಇರ್ತಕ್ಕಂಥ ಸತ್ವವೇ ಅದು. It is the way of your life ಅಂತ ವಿಚಾರ ಬಂದಾಗ ನಾವು ನಂಬಿಕೆ ಇಟ್ಕೊಂಡಿರೋದಿಲ್ಲ. Watch Vajpayee ಅವರ ಮಾತು ಹೇಳಿದ್ರಲ್ಲ, Vajpayee ಅವರ ಮಾತು ಹೇಳಿದಾಗ ನಾವು ವಿರೋಧ ಮಾಡಿರಲಿಲ್ಲ.
That is prayer of Hindutva, not Hindu dharma. ನಾಗರಾಜ್ ಅವರೇ, that prayer is of Hindutva.
ಒಂದು
ನೀವು ಯಾವುದೋ ಒಂದು ಸಂ ಸಂಸ್ಕೃತ ಶ್ಲೋಕ ಹೇಳಿದರೆ ಪ್ರಶ್ನೆ ಬರ್ತಿರ್ಲಿಲ್ಲ.
ಭಾರತವನ್ನು ಹಿಂದೂ ರಾಷ್ಟ್ರ ಅಂತ ಹೇಳುವಂಥ ಪ್ರಾರ್ಥನೆ ನಾಗರಾಜ್ ಅದು.
ನೋಡ್ರಿ ನೋಡ್ರಿ ಆರ್ ಎಸ್ ಎಸ್ ಅಲ್ಲಿ ಇರ್ತಕ್ಕ ಐಡಿಯಾಲಜಿಯಲ್ಲಿ ಇರ್ತಕ್ಕಂಥದ್ದು ಅವರ ಅನಿಸಿಕೆಗಳ ವಿಚಾರದ ಅವ್ರಿಗಿರ್ತದೆ. ಅದನ್ನು ಅದನ್ನು ಇಟ್ಕೊಂಡು ನಾವು ಅದನ್ನು ನಾವು ಮೈಗೂಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದೊಂದು ವ್ಯಾಖ್ಯಾನವನ್ನು ಮಾಡ್ತಾರೆ ಆ ವಿಚಾರದಲ್ಲಿ ಮಾತಾಡೋ ಸಂದರ್ಭದಲ್ಲಿ. ಯಾವ ಡಿಬೇಟ್ ಆದಾಗ ಅವರು ನೀವು ನೀವೇನು ಮಾಡ್ತಾ ಇದ್ದೀರಿ ಅಂತ ಅವ್ರಿಗೆ ನೀವು ಸ್ಕೂಲ್ಗೆ ಹೋಗೋಕೆ ಹೋಗ್ತಾ ಇದ್ರಿ ಅಂತೇಳಿ ಯಾವುದೇ ಟಾಂಟ್ನ ಕೊಡ್ತಾರೆ ಅವಶ್ಯಕ್ಕೂ, ಅದಕ್ಕೆ ಅವರು ಕೌಂಟ್ರಾಗಿ ಹೇಳಿರ್ತಕ್ಕಂಥ ವಿಚಾರ ಹೇಳಿರ್ತಾರೆ ಹೊರತು, ಆದರೆ ಅದು ಅನಿವಾರ್ಯವೂ ಹೌದು, ಅದಿಲ್ದಿರ ನಾವು ರಾಜಕಾರಣ ಮಾಡ್ಲಿ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳ್ತಕ್ಕಂಥದ್ದು, that do going to become Congress ideology ಅಂತ ಹೇಳ್ತಕ್ಕಂಥದ್ದು, ಮತ್ತು ರಾಹುಲ್ ಗಾಂಧಿ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು ಒಬ್ಬ ಪಾರ್ಟಿ ಅಧ್ಯಕ್ಷ, ಇದೆಲ್ಲ ಏನು ಏನು ತೋರಿಸೋದು ಗೊತ್ತಾ? Completely immatured statements made by the B J P spokesperson. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಶಿವಕುಮಾರ್ ಸಾಹೇಬರು ನೂರಕ್ಕೆ ನೂರು ಪರ್ಸೆಂಟು ಕಾಂಗ್ರೆಸ್ನ ಶಿಸ್ತಿನ ಸಿಪಾಯಿ, ಎಲ್ಲರಲ್ಲೂ ಸರ್ವ ಸರ್ವರನ್ನು ಸಮಾನವಾಗಿ ನೋಡಬೇಕಂತ ಇವರು ಬಿ ಜೆ ಪಿಯವರು.
ಇಲ್ಲ ಅಂದವ್ರು ಯಾರ್ರೀ? ಅವ್ರು ಅವ್ರು ಹೇಳ್ತಾರೆ Party line ಅದು.
ನಾನು ಹೇಳ್ತಾರೆ, ನೋ I not telling. ನಾನು ಇವತ್ತು ಸುವರ್ಣ ಟಿ ವಿಯಲ್ಲಿ ಕುತ್ಕೊಂಡು ಪ್ರಶಾಂತ್ ಅವರು ಹೇಳಿದ್ರು, ಅಜಿತ್ ಅವರು ಹೇಳಿದ್ರು, ಇನ್ನೊಬ್ರು ಹೇಳಿದ್ರು, ನಾನು ಹೇಳ್ತಾ ಇಲ್ಲ. ಯಾವ ವಕ್ತಾರ ಮಾತಾಡ್ತಾ ಇದ್ದಾರೋ ಅದಕ್ಕೂ ಇರ್ರಿಲೆವೆಂಟ್ ವಿಚಾರಗಳನ್ನು ಯಾಕೆ ಮಾತಾಡ್ತಾ ಇದ್ರಿ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.